ಲೋಕ ಕಲ್ಯಾಣಾರ್ಥ ಗರಗ್ ಸೈನಿಕರಿಂದ ಕುಂಭಮೇಳಕ್ಕೆ ಪ್ರಯಾಣ. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಬಸವರಾಜ್ ಬಡಿಗೇರ್ ನೇತೃತ್ವದ ಈ ತಂಡ ಮೊದಲು ಕುಂಭಮೇಳದ ತ್ರಿವೇಣಿ ಸಂಗಮದಲ್ಲಿ ಪರಂಪರಾಗತವಾಗಿ ಪೂಜಾ ಕಾರ್ಯಕ್ರಮಗಳನ್ನು ಮುಗಿಸಿಕೊಂಡು ಸಾಧ್ಯವಾದಷ್ಟು ಉತ್ತರ ಭಾರತದ ಪ್ರಖ್ಯಾತ ದೇವಸ್ಥಾನಗಳಿಗೆ ತೆರಳಿ ಜನಹಿತಕ್ಕಾಗಿ ಪ್ರಾರ್ಥನೆ ಸಲ್ಲಿಸುವುದಾಗಿ ಹೇಳಿದರು. ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ನಿವೃತ್ತ ಯುವ ಯೋಧ ಬಸವರಾಜ್ ಬಡಿಗೇರ್, ಯೋಧರ ಪಿಂಚಣಿ ಹಣದಲ್ಲಿಯೇ ಸಮಾಜ ಸೇವೆಗಾಗಿ ಇಂತಿಷ್ಟು ಹಣ ಮೀಸಲಿಡುತ್ತಾ ಬರುತ್ತಿದ್ದೇವೆ. ಈಗಾಗಲೇ ತಾವು ದುಡಿದ ಸ್ವಂತ ಹಣದಲ್ಲಿಯೇ ಗರಗ್ ಹಂಗರಕಿ ಮಾರ್ಗ ಮಧ್ಯದಲ್ಲಿ ಜಾಗೆಯನ್ನು ಖರೀದಿಸಿ ಅನಾಥ ಆಶ್ರಮ ಕಟ್ಟುತ್ತಿದ್ದೇವೆ. ನೂರಾರು ಅನಾಥರಿಗೆ ಆಶ್ರಯ ಕೊಡುವ ಆಶ್ರಮ ಧಾಮವಾಗಿದೆ ಇದು. ಹಣದ ಕೊರತೆಯ ಕಾರಣ ಕಟ್ಟಡ ಕಾಮಗಾರಿ ಆಮೆಗತಿಯಲ್ಲಿ ಸಾಗಿದೆ. ಈ ಸಮಾಜಮುಖಿ ಕಾರ್ಯಕ್ಕೆ ಎಲ್ಲರೂ ಕೈಜೋಡಿಸಬೇಕೆಂದಿದ್ದಾರೆ. ದಾನಿಗಳು ತಮ್ಮ ದಾನವನ್ನು ಯಾವುದೇ ರೂಪದಲ್ಲಿ ಕೊಟ್ಟರೂ ಸ್ವೀಕಾರ ಮಾಡುತ್ತೇವೆ ಎಂದು ಬಸವರಾಜ್ ಬಡಿಗೇರ್ ತಿಳಿಸಿದರು. ಕಾರಣ ಭಾರತದ ನಿವಾಸಿಗಳು ತಮ್ಮ ಈ ಸಮಾಜ ಸೇವೆ, ಅಳಿಲು ಸೇವೆಗೆ ಮುಂದೆ ಬಂದು ಮಾಜಿ ಸೈನಿಕರ ಈ ಅನಾಥಾಶ್ರಮದ ಕನಸನ್ನು ನನಸು ಮಾಡಲು ಸಹಾಯ ಸಹಕಾರ ಮಾಡಬೇಕೆಂದು ಗರಗ್ ಹಂಗರಕಿ ಗ್ರಾಮದ ನಿವೃತ್ತ ಯೋಧ ನಿವೃತ್ತ ಯೋಧ ಸಾಮಾಜಿಕ ಹೋರಾಟಗಾರ ಬಡಿಗೇರ್ ಈ ಮೂಲಕ ಕೋರಿದ್ದಾರೆ. ಹಾಗಾದರೆ ಬನ್ನಿ ವೀಕ್ಷಕ ಮಹಾಪ್ರಭುಗಳೇ, ಬಸವರಾಜ್ ಬಡಿಗೇರ್ ಅವರು ನಮ್ಮ ಸುದ್ದಿ ವಾಹಿನಿಗೆ ಯಾವ ಸಂದೇಶವನ್ನು ಕೊಡ್ತಾ ಇದ್ದಾರೆ, ಅವರ ಆಶ್ರಮದ ಬಗ್ಗೆ ಏನು ಹೇಳಿದರು, ಅವರಲ್ಲಿಯೇ ನೇರವಾಗಿ ನಾವು ಕರೆದುಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಧಾರವಾಡ ತಾಲೂಕಿನ ಶ್ರೀ ಕ್ಷೇತ್ರ ಗರಗದ ಶ್ರೀ ಮಡಿವಾಳಜ್ಜನ ದೇವಸ್ಥಾನದ ಎದುರುಗಡೆ ಆವರಣದಲ್ಲಿ ನಾವು ನಿಮ್ಮನ್ನು ಕರೆದುಕೊಂಡು ಹೋಗ್ತಾ ಇದ್ದೀವಿ. ಅವರು ಈಗ ಹತ್ತು ದಿನಗಳ ಕಾಲವರೆಗೆ ಕುಂಭಮೇಳಕ್ಕೆ ಭೇಟಿ ನೀಡಲಿದ್ದಾರೆ, ಪ್ರಯಾಗರಾಜಕ್ಕೆ ಭೇಟಿ ನೀಡಲಿದ್ದಾರೆ. ಉತ್ತರ ಭಾರತದ ಪ್ರಖ್ಯಾತ ದೇವಸ್ಥಾನಗಳಿಗೆ ಭೇಟಿ ನೀಡಿ ಮಳೆ ಬೆಳೆ ಬಗ್ಗೆ ಪ್ರಾರ್ಥನೆ ಸಲ್ಲಿಸಿ ಸರ್ವೇ ಜನ ಸುಖಿನೋ ಭವಂತು ಬಗ್ಗೆ ಅವರು ಪ್ರಾರ್ಥನೆ, ವಿಶೇಷ ಪ್ರಾರ್ಥನೆ ಸಲ್ಲಿಸಲಿದ್ದಾರೆ. ಬನ್ನಿ ಹಾಗಾದರೆ ಅವರಲ್ಲಿಗೆ ನೇರವಾಗಿ ನಾನು ಕರೆದುಕೊಂಡು ಹೋಗ್ತಾ ಇದ್ದೀನಿ. ನಾನು Gururaj, All India Social Media ಯೂನಿಯನ್ದಿಂದ.
ಹರ ಹರ ಮಹಾದೇವ್. ಇವತ್ತಿನ ದಿನ ನಾವು ಒಂದು ನೂರ ನಲವತ್ನಾಲ್ಕನೇ ಮಡಿವಾಳೇಶ್ವರ ಜಾತ್ರಾ ಮಹೋತ್ಸವವನ್ನ ಆ, ಮುಗಿಸಿಕೊಂಡು ಆ, ವಿಶ್ವ ಪ್ರಸಿದ್ಧಿ ಕುಂಭಮೇಳಕ್ಕೆ ನಾವು ಇಲ್ಲಿಂದ ರವಾನೆ ಆಗ್ತಾ ಇದ್ದೀವಿ. ಇದು ಒಂದು ವಿಶೇಷ ಏನಂತಂದ್ರ, ನಮ್ಮ ಶ್ರೀ ಗುರು ಮಡಿವಾಳಜ್ಜನವರು ಲಿಂಗೈಕ್ಯರಾಗಿ ಇವತ್ತಿಗೆ ನೂರ ನಲವತ್ನಾಲ್ಕು ವರ್ಷಗಳಾಯ್ತು. ಇದೇ ನೂರ ನಲವತ್ನಾಲ್ಕು ವರ್ಷಗಳ ಹಿಂದೆ ಕುಂಭಮೇಳವನ್ನ ಆ ಮಡಿವಾಳಜ್ಜನ ಸಮಕಾಲೀನದಲ್ಲಿ ನಡೆದಿತ್ತು. ಆ ಕುಂಭಮೇಳವನ್ನ ನಾವು ಕೂಡ ಆ ಪಾಲ್ಗೊಳ್ಳುವಂತ ಒಂದು ಭಾಗ್ಯ ನಮಗೂ ಕೂಡ ಸಿಕ್ಕಿದೆ ಅಂತ ನನಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಆ ಕಾರಣದಿಂದ ನಾವು ಒಂದು ಎಲ್ಲರ ಆ, ಹಿತದೃಷ್ಟಿಯಿಂದ ಎಲ್ಲ ನಮ್ಮ ಆ, ನಾಡಿನ ಜನತೆಗೆ ಒಳ್ಳೆಯದಾಗ್ಲಿ, ಇಡೀ ವಿ- ಬ- ಭಾರತ ದೇಶದ ಜನತೆಗೆ ಒಳ್ಳೆಯದಾಗ್ಲಿ ಅನ್ನುವಂತ ಒಂದು ಸಂಕಲ್ಪ ಇಟ್ಕೊಂಡು ವಿಶೇಷವಾಗಿ ನಮ್ಮ ಈ ಭಾಗದ ಆ, ಸಮಾಜ ಸೇವಕರು, ಬಹಳ ಒಂದು ಆ, ಜನಸೇವಕರಾದಂತ ಶ್ರೀ ಅಮೃತ್ ದೇಸಾಯಿ ಅವರು ಮತ್ತೊಮ್ಮೆ ಶಾಸಕರಾಗ್ಲಿ ಅನ್ನುವಂತ ಒಂದು ವಿಶೇಷವಾದಂತ ಪೂಜೆಯನ್ನ ನಾವು ಆ, ಪ್ರಯಾಗರಾಜ ಕುಂಭಮೇಳದಲ್ಲಿ ಆ, ಮ- ಮಾಡಿಸಿಕೊಂಡು ಪುಣ್ಯ ಸ್ನಾನ ಮಾಡಿಕೊಂಡು ಬರಬೇಕು ಬರ್ ಬರ್ಲಿಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾವು ಆ, ದೇವರಲ್ಲಿ ಕೇಳ್ಕೊತೇವೆ. ನಮ್ಮ ಪ್ರಯಾಣ ಸುಖಮಯಕರವಾಗ್ಲಿ ಅಂತ ಈ ಚಾನೆಲ್ ಮುಖ ಮೂಲಕ ತಮ್ಮೆಲ್ಲರ ಆಶೀರ್ವಾದವನ್ನ ಬಯಸ್ತೇವೆ. ಜೈ ಹಿಂದ್.
ಈ ಭಾರತದಲ್ಲಿ ವಿಶ್ವ ಪ್ರಸಿದ್ಧಿ ಕುಂಭಮೇಳ ನಡೆಯುವ ನಡೆಯುತ್ತಿರುವ ಈ ಅಮೃತ ಗಳಿಗೆಯಲ್ಲಿ ನಾವು ನಮ್ಮ ನಡೆ ಗರಗದ ಶ್ರೀ ಗುರು ಮಡಿವಾಳೇಶ್ವರ ಮಠದಿಂದ ಮಹಾಕುಂಭದ ಕಡೆ ಅನ್ನೋ ಕಾನ್ಸೆಪ್ಟಿಂದ ನಾವು ಮಹಾಕುಂಭದ ಪುಣ್ಯ ಸ್ನಾನಕ್ಕೆ ನಾವೆಲ್ಲರೂ ಹೋಗ್ತಾ ಇದ್ದೇವೆ. ನಮ್ಮ ಉದ್ದೇಶ ಸಮಸ್ತ ಭಾರತೀಯರು ಹಾಗೂ ದೇಶ ಸೇವೆಯಲ್ಲಿ ನಿರತರಾಗಿರುವ ಭಾರತೀಯ ಸೈನಿಕರು ಎಲ್ಲ ಸುಖ ಮಂಗಲವಾಗಿ ಎಲ್ಲರೂ ಚೆನ್ನಾಗಿರಲಿ, ಭಾರತ ದೇಶ ಸಮೃದ್ಧ ದೇಶವಾಗಿ ಮುಂದುವರಿಲಿ ಅನ್ನೋ ಉದ್ದೇಶದಿಂದ ನಮ್ಮ ಈ ಪ್ರಯಾಣ ಆ, ಮಹಾಕುಂಭಕ್ಕೆ ಪ್ರಯಾಣ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ವೀರೇಶ್.